ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇತ್ತ ವೈಶಾಖ ಕೂದಲು ಕಟ್ ಮಾಡುವವರ ಮುಂದೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಅಣ್ಣ ಟೈಮ್ ಆಗ್ತಾ ಇದೆ ಅಣ್ಣ, ಬೇಗ ಬೇಗ ನೀವು ಕೂದಲು ತೆಗೀರಿ ಅಂತ ಇತ್ತ ವೈಶಾಖ ಹೇಳ್ತಾ ಇರ್ಬೇಕಾದ್ರೆ ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಅವರು ಇನ್ನೇನು ವೈಶಾಖನ ತಲೆನ ಬೋಳಿಸ್ಬೇಕು ಅಂತ ಬರ್ತಾರೆ. ಅವಾಗ ಅಲ್ಲಿಗೆ ಚಾರು ಬಂದ್ಕೊಂಡ್ಬಿಟ್ಟು, ನಿಲ್ಸಿ ಅಣ್ಣ, ನೀವು ಇವಳು ಕೂದಲು ತೆಗೆಯೋದು ಬೇಡ, ನೀವಿನ್ನ ಹೊರಟ್ಬಿಡಿ ಅಣ್ಣ ಇಲ್ಲಿಂದ ಅಂತ ಹೇಳ್ಬಿಟ್ಟು ಅವರಿಗೆ ಕಾಸು ಕೊಟ್ಬಿಟ್ಟು ಅವರನ್ನ ಅಲ್ಲಿಂದ ಕಳ್ಸ್ಬಿಡ್ತಾಳೆ. ಇತ್ತ ಅವಾಗ ವೈಶಾಖ ಶಾಕಿಂದ, ಏನ್ ಚಾರು ಅವ್ರನ್ನ ಯಾಕೆ ಕಳ್ಸ್ಬಿಟ್ಟೆ? ಚಾರು, ಈ ಉರಿ ಮತ್ತೆ ನವೇನ ನನ್ಗೆ ತಡಿಯಕ್ ಆಗ್ತಾ ಇಲ್ಲ ಚಾರು, ನಾನು ಆದಷ್ಟು ಬೇಗ ಈ ಮುಡಿ ಸೇವೆನ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಬೇಡ ಅಕ್ಕ, ಇವಾಗ ನೀನು ಏನ್ ಸೇವೆ ಮಾಡೋದು ಬೇಡ, ಇದನ್ನೆಲ್ಲ ಇಲ್ಲಿಗೆ ನಿಲ್ಸ್ಬಿಡು ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಯಾಕೆ ಚಾರು ಇವಾಗ ನೀನೇನಾದ್ರೂ ಇದನ್ನ ನಿಲ್ಲಿಸ್ಬಿಟ್ರೆ ನನ್ ಮೈಯಲ್ಲಿರೋ ವಿಷ ಅಂತ ಇತ್ತ ವೈಶಾಖ ಕೇಳ್ತಾ ಇರ್ಬೇಕಾದ್ರೆ, ನೋಡಕ್ಕ ಇವಾಗ ನಾನೇನು ತಪ್ಪು ಮಾಡಿಲ್ಲ ಅಂತಂದ್ರೂ ಕೂಡ ಮೋಸದಿಂದ ನೀನು ನನ್ ಮುಡಿನೇ ಕೊಡಕ್ ಹೊರಟೆ, ಅದು ನನಗೆ ಗೊತ್ತಾಗ್ದೇನೆ ನಾನ್ ಮುಡಿನೂ ಕೂಡ ಕೊಟ್ಬಿಟ್ಟೆ. ಇವಾಗ ಅದೇ ತರ ನಾನು ನಿನ್ ಜೀವನದಲ್ಲಿ ಇವಾಗ ನಡ್ಕೊಂಡ್ರೆ ನನ್ಗೂ ಮತ್ತು ನಿನ್ಗೂ ಏನ್ ವ್ಯತ್ಯಾಸ ಇರುತ್ತೆ ನೋಡಕ್ಕ, ಇವಾಗ ನಿನ್ ಮೈಯಲ್ಲಿ ವಿಷನೇ ಇಲ್ಲ, ಮತ್ತೆ ನಾನ್ ನಿನ್ಗೆ ಆಂಟಿಡೋಸ್ ಯಾಕೆ ಕೊಡ್ಲಿ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಏನು ನನ್ ಮೈಯಲ್ಲಿ ವಿಷ ಇಲ್ವಾ, ಹಾಗಾದ್ರೆ ಇವಾಗ ನನ್ಗೆ ಮೈಯೆಲ್ಲ ಈ ತರ ಉರಿತಾ ಇದೆ, ನವಿತಾ ಇದೆಯಲ್ಲ ಯಾಕೆ ಅಂತ ಇತ್ತ ವೈಶಾಖ ಕೇಳ್ತಿರ್ಬೇಕಾದ್ರೆ, ಉರಿನ ಅದು ನಿನ್ಗೆ ನಾನ್ ಕೊಟ್ಟಿರೋದು ಗ್ಲೂಕೋಸ್ ವಾಟರ್, ಅದ್ರಲ್ಲಿ ನಾನು ಡಾಕ್ಟರ್ ಹತ್ರ ಹೇಳಿದ್ದೆ ಅವ್ರ ಪ್ರಾಣಕ್ಕೆ ಏನೂ ಕೂಡ ಅಪಾಯ ಆಗ್ಬಾರ್ದು, ಆದ್ರೆ ಸ್ವಲ್ಪ ಉರಿ ಮತ್ತೆ ನವೆ ಎಲ್ಲ ಬರ್ಬೇಕು ಅಂತ ಹೇಳಿದೆ, ಆ ಔಷಧಿನ ಮಿಕ್ಸ್ ಮಾಡಿದ್ದಾರೆ, ಹಾಗಾಗಿ ನಿಮ್ಗೆ ಉರಿ ಮತ್ತೆ ನವೆ ಇದೆ ಅಷ್ಟೇ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ನನ್ ಮೈಯಲ್ಲಿ ವಿಷ ಏನೂ ಇಲ್ವಾ, ಮತ್ತೆ ಆ ಡಾಕ್ಟರ್ ಹೇಳಿರೋದೇನು ಅಂತ ಇತ್ತ ರುಕ್ಕು ಕೇಳ್ತಾ ಇರ್ಬೇಕಾದ್ರೆ, ಡಾಕ್ಟ್ರ ಆ ಡಾಕ್ಟರ್ನು ಕೂಡ ನನ್ ಕಡೆಯವರೇನೆ, ಫಸ್ಟಿಗೆ ಅವ್ರ ಹತ್ರ ನಾನು ಹೇಳ್ದೆ ನಿಮ್ ಕಡೆಯಿಂದ ನನ್ಗೊಂದು ಹೆಲ್ಪ್ ಆಗ್ಬೇಕು ಅಂತ ಹೇಳ್ದೆ, ಆದ್ರೆ ಫಸ್ಟಿಗೆ ಅವರು ನನ್ ಮಾತನ್ನ ಕೇಳ್ಕೊಂಡು ಮಾಡೋಕೆ ಒಪ್ಕೊಂಡಿರ್ಲಿಲ್ಲ. ಆದ್ರೆ ನಾನು ನನ್ ಮನೇಲಿ ಆಗ್ತಾ ಇರೋ ಸಮಸ್ಯೆನೆಲ್ಲ ಡಾಕ್ಟರ್ ಹತ್ರ ಹೇಳ್ಕೊಂಡ್ಮೇಲೆ ಅವರು ಕೂಡ ನನ್ಗೆ ಸಹಾಯ ಮಾಡೋಕೆನೆ ಒಪ್ಕೊಂಡ್ರು, ಹಾಗಾಗಿ ಆ ಡಾಕ್ಟರ್ ನನ್ ಕಡೆಯವರು ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ವೈಶಾಖ ಮತ್ತೆ ರುಕ್ಕುಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ನೋಡಕ್ಕ, ಇನ್ನಾದ್ರೂ ಕೂಡ ಬದ್ಲಾಗು ನೀನು, ಇನ್ನೂ ಕೂಡ ಕಾಲ ಏನು ಮಿಂಚಿ ಹೋಗಿಲ್ಲ, ನಾನ್ ನಿನ್ಗೆ ಮುಂಚಿಂದನೂ ಕೂಡ ಹೇಳ್ತಾ ಇದ್ದೀನಿ ನೀನ್ ಬದ್ಲಾಗು ಬದ್ಲಾಗು ಅಂತ, ಆದ್ರೆ ನೀನ್ ನನ್ ಮಾತನ್ನೇ ಕೇಳ್ತಾನೆ ಇಲ್ಲ. ಸೊ ನಾನು ಕೂಡ ಹೇಳುವಷ್ಟು ನಿನ್ಗೆ ಹೇಳಿ ಆಯ್ತು, ನಾನ್ ಕೂಡ ನಿನ್ ದಾರಿಯಲ್ಲೇನೆ ಕೂಡ ಬಂದ್ಬಿಟ್ಟು ನಿನ್ಗೆ ಬುದ್ಧಿ ಕಲ್ಸಬೇಕಾಗ್ ಬಂತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಕ್ಕ. ನೋಡಕ್ಕ, ಆ ಮನೆಯವರು ನಿನ್ನನ್ನ ದೊಡ್ಡ ಸೊಸೆ ಅಂತ ಹೇಳ್ಬಿಟ್ಟು ಅತ್ತೆ ಮಾವ ನಿನ್ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ, ಅದಕ್ಕೆ ಪ್ರತಿಫಲವಾಗಿ ಆ ಮನೆಗ್ ನೀನ್ ಏನ್ ಕೊಟ್ಟೆ ಅಕ್ಕ? ನೋಡಕ್ಕ, ಸೊಸೆಯಾಗಿ ಆ ಮನೆಗೆ ನಾನು ಬೇಗ ಬಂದಿರ್ಬೋದು, ಆದ್ರೆ ಆ ಮನೆಗೆ ಯಾವತ್ತಿದ್ರೂನು ಕೂಡ ಹಿರಿ ಸೊಸೆ ನೀನು. ಒಂದ್ ದಿನನೂ ಕೂಡ ನೀನು ಹಿರಿ ಸೊಸೆಯಾಗಿ ನಡ್ಕೊಂಡಿದೀಯ ಅಕ್ಕ. ಬರೀ ನಿನ್ ಜೀವನದಲ್ಲಿ ದ್ವೇಷ ಕೋಪ ಬಿಟ್ರೆ ಇನ್ನೇನಾದ್ರೂ ಇದೆಯಾ? ಯಾಕಕ್ಕ ನೀನು ಈ ತರ ಬದುಕುತ್ತಾ ಇದೀಯಾ? ನೋಡು, ಆ ಮಾವನಿಗೆ ನೀನು ಎಷ್ಟೊಂದು ಕಷ್ಟ ಕೊಟ್ಟಿದ್ಯಾ, ಅವರು ಕೂತ್ಕೊಂಡ ಜಾಗದಿಂದ ಅವ್ರು ಎದ್ದೇಳಕ್ಕೆ ಆಗದಿರೋ ತರ ಅವ್ರನ್ನ ಎಷ್ಟೊಂದು ನೀನು ನರಳಾಡ್ಸ್ಬಿಟ್ಟಿದ್ಯಾ. ಆದ್ರೆ ಮಾವ ಮಾತ್ರ ಅದನ್ನೆಲ್ಲದೂ ಕೂಡ ಸಹಿಸ್ಕೊಂಡು ನಿನ್ನನ್ನೇ ಕ್ಷಮಿಸ್ಬಿಟ್ಟಿದ್ದಾರೆ, ಇನ್ನ ನಿನ್ಗೆ ಒಳ್ಳೇದಾಗು ಅಂತಾನೂ ಕೂಡ ಹೇಳ್ಬಿಟ್ಟಿದ್ದಾರೆ. ಆದ್ರೆ ನೀನ್ ಅದನ್ ಮಾತ್ರ ಯಾವ್ದನ್ನು ಕೂಡ ತಲೆಗೆ ಹಾಕೊಂಡೇ ಇಲ್ಲ. ಪಾಪ ಅತ್ತೆ ಅತ್ತೆ.
ಏನ್ ಮಾಡಿದಾರಕ್ಕ? ನೀನು ಅವ್ರಿಗೂ ಕೂಡ ಬಿಟ್ಟಿಲ್ಲ, ಅವ್ರಿಗೂ ಕೂಡ ಎಷ್ಟು ನೀನು ಅಯ್ಯೋ ಅಂತ ಅನ್ಸ್ಬಿಟ್ಟಿದ್ಯಾ, ಅದು ಸಾಕಾಗಿಲ್ಲ ಅಂತ ಶ್ರುತಿ ಜೀವನನೂ ಕೂಡ ಹಾಳ್ ಮಾಡ್ಬಿಟ್ಟೆ ನೋಡಕ್ಕ. ಇವಾಗ ಅತ್ತೆ ಮಾವಂಗ್ ಎಲ್ಲದರದ್ದು ಕೂಡ ಅವರದ್ದು ಕೆಲಸ ಎಲ್ಲ ಆದ್ಮೇಲೆ ನೀನು ನನ್ ಜೀವನಕ್ಕೇನೆ ಬಂದ್ಬಿಟ್ಟು ನನ್ ನೆಮ್ಮದಿನೂ ಕೂಡ ಹಾಳ್ ಮಾಡಕ್ ಹೋಗ್ಬಿಟ್ಟು ನನ್ಗೂನು ಕೂಡ ಕೊಡ್ಬಾರದ್ ಕಷ್ಟ ಎಲ್ಲ ಕೊಟ್ಬಿಟ್ಟೆ. ಎಷ್ಟು ಅಕ್ಕ ನಾನು ಸಹಿಸ್ಕೊಳಕ್ಕಾಗುತ್ತೆ? ಅದಕ್ಕೋಸ್ಕರ ನಾನು ನನ್ ಸ್ಟೈಲ್ ಅಲ್ಲೇ ಇವಾಗ ನಿನ್ಗೆ ಬುದ್ಧಿ ಹೇಳಕ್ಕೆ ಬಂದಿರೋದು. ವೈಶಾಖಕ್ಕ ನೋಡಕ್ಕ, ಆ ಮನೆ ನಿನ್ಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ಎಲ್ಲ ತೋರಿಸಿದೆ. ಆದ್ರೆ ಅದಕ್ ಪ್ರತಿಫಲವಾಗಿ ಆ ಬೃಂದಾವನದಂತಿರುವ ಮನೆಗೆ ನೀನ್ ಮಾಡಿರೋದು ಏನು? ಆ ಮನೇನ ನೀನು ನೆಮ್ಮದಿ ಎಲ್ಲ ಕಿತ್ಕೊಂಡು ಅದನ್ನ ಸ್ಮಶಾನ ಮಾಡ್ಬೇಕು, ಸುಡ್ಗಾಡ್ ಮಾಡ್ಬೇಕಂತ ಅನ್ಕೊಂಡಿದ್ಯಾ? ಇನ್ನಾದ್ರೂ ಬದ್ಲಾಗಕ್ಕ, ಇನ್ನ ನೀನು ಬದ್ಲಾಗಿಲ್ಲ, ಇನ್ನ ಮತ್ತೆ ಪುನಃ ನನ್ ಮಾತನ್ನ ಕೇಳಿಲ್ಲ ಅಂತಂದ್ರೆ ನಾನ್ ಮಾತ್ರ ಇದನ್ನ ಇಲ್ಲಿಗೆ ಬಿಡೋಳಲ್ಲ. ಈ ಚಾರುನ ಏನು ಅಂತ ನೀನು ಮುಂದೆ ನೋಡ್ಬೇಕಾಗುತ್ತೆ, ಹುಷಾರ್ ಅಂತ ಹೇಳ್ಬಿಟ್ಟು ಈತ ಚಾರು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈತ ವೈಶಾಖ ಮತ್ತೆ ರುಕ್ಕು ಏನನ್ನು ಮಾತಾಡದೆ ಸುಮ್ನೆ ತಲೆ ಕೆಳಗಡೆ ಹಾಕೊಂಡು ಅಲ್ಲೇ ನೀನ್ ಇಟ್ಕೊಂಡಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.